ಓಂ ಶಾಂತಿ. ಆತ್ಮೀಯರೇ, ಪ್ರಶ್ನೆ ಒಂದು ಬಂದಿದೆ. ಕೆಲವರು ನೋಡಿದ್ದೀವಿ, ಕೆಟ್ಟ ಕೆಲಸವನ್ನೇ ಮಾಡಿದ್ದಾರೆ, ಆದರೂ ಜೀವನ ಪರ್ಯಂತ ಅವರು ಖುಷಿಯಾಗಿ ಇದ್ದಾರೆ, ಒಳ್ಳೆ ಅವ್ರ ಜೊತೆ ಎಲ್ಲದೂ ಒಳ್ಳೆಯದೇ ನಡೀತಿದೆ, ಸಾಯೋ ತನಕನೂ ಅವ್ರು ಆರಾಮಾಗೇ ಇದ್ದರು, ಬದುಕಿದ್ದಾರೆ. ಆದರೆ ನಮ್ಮಗಳಿಗೆ ಮಾತ್ರ ಒಳ್ಳೇದು ಮಾಡ್ತಾ ಇದ್ದೀವಿ, ಯಾವಾಗಲೂ ಒಳ್ಳೇದೇ ಯೋಚನೆ ಮಾಡ್ತೀವಿ, ದೇವರನ್ನ ಅಷ್ಟು ನಂಬ್ತೀವಿ, ಆದರೂ ಕೂಡ ಯಾಕೆ ಕೆಟ್ಟದಾಗ್ತಾ ಇದೆ ಅಂತ ಹೇಳಿ ಈ ಪ್ರಶ್ನೆಗೆ ಉತ್ತರ ಬೇಕು ಅಂತ ಕೇಳಿದ್ದಾರೆ. ಇಲ್ಲೊಂದು ಉತ್ತರ ಬಾಬಾ ಕೊಟ್ಟಿದ್ದಾರೆ ನೋಡಿ. ಕರ್ಮ ಸಿದ್ಧಾಂತದ ಅನುಸಾರ ಪಾಪ ಕರ್ಮ ಕರ್ಮವೇ ಆಗಲಿ ಪುಣ್ಯ ಕರ್ಮವೇ ಆಗಲಿ ಅದು ಫಲಿಸ್ಲಿಕ್ಕೆ ಒಂದು ದೃಶ್ಯಾವಳಿ ಅಥವಾ ಸಿಚುಯೇಷನ್, ಪರಿಸ್ಥಿತಿ ಬರಬೇಕು. ಅಂದರೆ ಹೇಗೆ ಬೀಜ ಮೊಳಕೆ ಹೊಡಿಬೇಕು ಅಂದಾಗ ಸರಿ ಪ್ರಮ ಸರಿಯಾದ ರೀತಿಯಲ್ಲಿ ಬೆಳಕು ಬೇಕು, ಸಮ ಪ್ರಮಾಣದಲ್ಲಿ ನೀರು ಬೇಕು, ಗಾಳಿ ಬೇಕು, ಬಿಸಿಲು ಬೇಕು, ಮತ್ತು ನೆಲ ಕೂಡ ಫಲವತ್ತಾಗಿರಬೇಕು. ಆಗ ಮಾತ್ರ ಬೀಜ ಮೊಳಕೆ ಹೊಡೆಯುತ್ತೆ. ಅಥವಾ ಒಂದೇ ಹೊಲದಲ್ಲಿ ಹಾಕಿದರೂ ಕೂಡ ಒಂದು ಬೀಜ ಮೊಳಕೆ ಹೊಡೆಯುತ್ತೆ, ಇನ್ನೊಂದು ಹೊಡೆದೇ ಇರುತ್ತೆ. ಅದಕ್ಕೂ ಕಾರಣ ಆ ಬೀಜದ ಕ್ವಾಲಿಟಿ ಆಗಿರ್ಬೋದು ಅಥವಾ ಆ ಆ ಒಂದು ಜಾಗದ ಕ್ವಾಲಿಟಿ ಆಗಿರ್ಬೋದು. ಪ್ರತಿಯೊಂದು ಸರಿಯಾಗಿ ಹೊಂದಿಕೊಂಡಾಗ ಮಾತ್ರ ಬೀಜ ಚಿಗುರುತ್ತೆ. ಅದೇ ರೀತಿ ಪಾಪ ಕರ್ಮವೇ ಆಗಲಿ ಪುಣ್ಯ ಕರ್ಮವೇ ಆಗಲಿ ಸರಿಯಾದ ಸಮಯವನ್ನು ನೋಡಿಕೊಂಡು ಅದು ಫಲವನ್ನು ಕೊಡುತ್ತೆ. ಪುಣ್ಯ ಮಾಡಿದಾಗಲೂ ಕೂಡ ಈಗ ನಾನು ಒಳ್ಳೇದನ್ನ ಮಾಡ್ತಿದ್ದೀನಿ ಅಂದ ತಕ್ಷಣ ಅದರದ್ದು ಫಲ ನಮಗೆ ತಕ್ಷಣ ಬರೋದಿಲ್ಲ, ಅದು ಒಂದು ನಿರ್ದಿಷ್ಟವಾದ ಸಮಯದಲ್ಲಿ ಫಲ ಬರುತ್ತೆ. ಪಾಪಕರ್ಮವಾದರೂ ಅಷ್ಟೇ, ಈಗ ಪಾಪಕರ್ಮ ಮಾಡ್ತಿದ್ದೀನಿ ಅಂದ ತಕ್ಷಣವೇ ಈಗ ಪಾಪ ನಮಗೆ ಅದರದ್ದು ಕರ್ಮದ ಎಫೆಕ್ಟ್ ತಟ್ಟಲ್ಲ, ಅದು ಕೂಡ ಸ ನಿರ್ದಿಷ್ಟ ಸಮಯದಲ್ಲಿ ನಮ್ಮ ಜೀವನದ ಮೇಲೆ ಪ್ರಭಾವ ಬೀರುತ್ತೆ. ಉದಾಹರಣೆಗೆ ಧೃತರಾಷ್ಟ್ರ ಅನೇಕ ಜನ್ಮಗಳ ಮುಂಚೆ ಒಂದು ಪಕ್ಷಿಯನ್ನ ಕೊಲ್ಲಿಕ್ಕೆ ಟ್ರೈ ಮಾಡ್ತಾನೆ. ಆ ಪಕ್ಷಿ ತಪ್ಪಿಸ್ಕೊಂಡ್ಬಿಡತ್ತೆ. ಕೋಪಕ್ಕೆ ಅವನೇನು ಮಾಡ್ತಾನೆ, ಆ ಪಕ್ಷಿ ಮತ್ತು ಅದ್ರ ಪೂರಾ ಪರಿವಾರ ಇರುವಂಥ ಒಂದು ದೊಡ್ಡ ಮರಕ್ಕೆ ಬೆಂಕಿ ಹಚ್ತಾನೆ. ಒಂದು ನೂರ ಒಂದು ಪಕ್ಷಿಗಳು ಆ ಮರದಲ್ಲಿರುತ್ತೆ, ಎಲ್ಲ ಸತ್ತೋಗ್ಬಿಡ್ತದೆ. ಅದ್ರ ಫಲ ಇವನಿಗೆ ಕೊಡಬೇಕು, ಆದರೆ ಇಮಿಡಿಯೇಟಾಗಿ ಆ ಜನ್ಮದಲ್ಲೇ ಸಿಗಲ್ಲ ಅಥವಾ ಮುಂದಿನ ಜನ್ಮದಲ್ಲೇ ಸಿಗಲ್ಲ. ಯಾಕಂತಂದರೆ ಅವನು ನೂರ ಒಂದು ಮಕ್ಕಳ ನೋವನ್ನು ಅನುಭವಿಸ್ಬೇಕು ಅಂದರೆ ಅವನಿಗೆ ಫಸ್ಟ್ ನೂರ ಒಂದು ಮಕ್ಕಳಾಗಬೇಕು. ನೂರ ಒಂದು ಮಕ್ಕಳಾಗಬೇಕು ಅಂತಂದರೆ ನೂರ ಒಂದು ಮಕ್ಕಳ ಆಗುವಷ್ಟು ಪುಣ್ಯವನ್ನು ಅವನು ಜಮಾ ಮಾಡಬೇಕು. ಅದಕ್ಕೆ ಅನೇಕ ಜನ್ಮಗಳು ತಗೊಳತ್ತೆ. ಅವನು ಮಾಡಿರೋ ಪುಣ್ಯ ಎಲ್ಲ ಒಂದು ಫಲ ಆಗಿ ನೂರ ಒಂದು ಮಕ್ಕಳು ಹುಟ್ಟುತ್ತಾರೆ. ಆ ಮಕ್ಕಳು ಸತ್ತಾಗ ಆಗುವಂಥ ಒಂದು ಸಂಕಟ ಏನಿದೆ ಅದು ಅವನು ಮುಂಚೆ ಮರಕ್ಕೆ ಬೆಂಕಿ ಹಚ್ಚಿದ್ನಲ್ಲ ಆ ಒಂದು ಕರ್ಮದ ಪ್ರತೀಕಾರವಾಗಿರುತ್ತೆ. ಇಲ್ಲಿ ಕರ್ಮದ ಗುಹ್ಯಗತಿಗಳು ಯಾವಾಗ ಯಾರಿಗೆ ಏನು ತಲುಪ್ತಾ ಇದೆ, ಅದು ಎಷ್ಟು ವರ್ಷ ಹಿಂದಿನ ಪುಣ್ಯ, ಎಷ್ಟು ಜನ್ಮಗಳ ಹಿಂದಿನ ಪುಣ್ಯಗಳು ಅಥವಾ ಎಷ್ಟು ಜನ್ಮಗಳ ಹಿಂದಿನ ಪಾಪಗಳು ಗೊತ್ತಿಲ್ಲ. ಲೆಕ್ಕಾಚಾರ ನಾವು ಮಾಡಕ್ಕೆ ಹೋಗೋದು ಬೇಡ, ಅದನ್ನು ಮಾಡೋಕ್ಕೆ ಪರಮಾತ್ಮ ಇದ್ದಾರೆ. ಬಟ್ ನಾನು ಒಳ್ಳೆಯದನ್ನೇ ಮಾಡಬೇಕು ಅನ್ನೋದನ್ನು ಮಾತ್ರ ನಾವು ನಮ್ಮ ದೃಷ್ಟಿಕೋನದಲ್ಲಿ ಇಟ್ಕೋಬೇಕು. ಇನ್ನು ಎರಡನೇದು, ದ ಜನಸಾಮಾನ್ಯರು ಏನು ಅನ್ಕೋತಾರೆ, ಒಳ್ಳೇದು ಮಾಡಿದ್ನಿ ಅಂದಾಗ ನನಗೆ ಒಳ್ಳೇದಾಗಬೇಕು, ಆದರೆ ಬೇರೆಯವ್ನು ಕೆಟ್ಟದ್ದು ಮಾಡ್ತಿದ್ದಾನೆ ಅಂದಾಗ ಅವನಿಗೆ ಕೆಟ್ಟದಾಗಬೇಕು ಅನ್ನೋದಿದೆ ಅಲ್ಲ, ಇದು ಬಾಬಾರವರು ಹೇಳೋದು ಕೆಟ್ಟ ಭಾವನೆ. ಇದು ಜನಸಾಮಾನ್ಯ ಈ ಥರ ಯೋಚನೆ ಮಾಡ್ತಾಯಿದ್ರು. ಬಾಬಾ ಹೇಳ್ತಿದ್ದಾರೆ, ಕೆಟ್ಟದ್ದು ಮಾಡಿದವ್ರಿಗೂ ಒಳ್ಳೇದೇ ಆಗಲಿ ಅನ್ನೋದು ನಮ್ಮ ಶುಭ ಭಾವನೆ ಆಗಬೇಕು. ಅಕಸ್ಮಾತ್ ಇವತ್ತು ಯಾರೋ ಕೆಟ್ಟದ್ದು ಮಾಡ್ತಿದ್ದಾರೆ, ಲಂಚ ಹೊಡಿತಾ ಇದ್ದಾರೆ, ಅತ್ಯಾಚಾರ ಮಾಡ್ತಾ ಇದ್ದಾರೆ, ದೌರ್ಜನ್ಯ ಮಾಡ್ತಾ ಇದ್ದಾರೆ, ಅಧಿಕಾರ ದುರುಪಯೋಗ ಪಡಿಸ್ಕೊತಾ ಇದ್ದಾರೆ ಅಂದಾಗ ಅವ್ರಿಗೆ ಕೆಟ್ಟದಾಗಲಿ ಅಥವಾ ಕೆಟ್ಟದಾಗಿ ಬುದ್ಧಿ ಬರಲಿ ಅನ್ನೋದನ್ನು ನಾವು ಮಾಡ್ದಲೇ ಅವ್ರಿಗೆ ಒಳ್ಳೇದೇ ಆಗಲಿ ಅಂತ ಅಂದಾಗ ಮೊದಲನೇದಾಗಿ ನನ್ನ ಒಳ್ಳೆಯ ಖಾತೆ ಅಂದರೆ ಪುಣ್ಯದ ಖಾತೆ ಜಮಾ ಆಗ್ತಾ ಇದೆ. ಇನ್ನೊಂದು, ಅವರಿಗೆ ಕೆಟ್ಟದಾಗಿ ಕೆಟ್ಟದ್ರಿಂದ ಅವರಿಗೆ ನಷ್ಟ ಆಗೋದು ತಪ್ಪಿಸಿದ್ದಕ್ಕೋಸ್ಕರ ಎಕ್ಸ್ಟ್ರಾ ಪುಣ್ಯ ಕಮ್ ಜಮಾ ಆಗುತ್ತೆ. ಮತ್ತು ಅವ್ರಿಗೆ ಬಹು ಬೇಗ ಒಳ್ಳೇದಾಗಲಿ ಒಳ್ಳೇದಾಗಲಿ ಅಂತ ಹರಿಸೋದ್ರಿಂದ ಅವ್ರ ಪಾಪಕರ್ಮ ಕಡಿಮೆ ಆಗೋದ್ರಿಂದ ಸ್ವಲ್ಪನಾರು ಕಡಿಮೆ ಆಗುತ್ತೆ. ಆ ಪಾಪಕರ್ಮ ಸ್ವಲ್ಪ ಕಡಿಮೆ ಆಗೋದ್ರಿಂದ ಕೂಡ ನಮಗೆ ಪುಣ್ಯದ ಕರ್ಮ ಹೆಚ್ಚಾಗುತ್ತೆ. ಸೊ ಎಷ್ಟೊಂದು ಜಮಾ ಮಾಡ್ಕೊಳ್ಳೋಕ್ಕೆ ಅವಕಾಶ ಇದ್ದಾಗ ಅವ್ರಿಗೆ ಕೆಟ್ಟದಾಗಲಿ ಅಂತ ಬಯಸಿ ನಾವು ಯಾಕೆ ನಮ್ಮ ಪಾಪಕರ್ಮವನ್ನು ಹೆಚ್ಚಿಗೆ ಮಾಡ್ಕೋಬೇಕು? ಲೌಕಿಕದಲ್ಲಿ ಒಂದು ಮಾತಿದೆ, ಬೇರೆಯವ್ರ ತಪ್ಪನ್ನು ನೋಡಿ ಕಲಿಯೋನು ಉತ್ತಮ, ತನ್ನ ತಪ್ಪನ್ನು ನೋಡಿ ಕಲಿಯೋನು ಮಧ್ಯಮ, ತನ್ನ ತಪ್ಪನ್ನು ನೋಡಿಯೂ ಕಲಿದೇ ಇರೋನು ಅಧಮ. ನಾವು ಬೇರೆಯವ್ರಿಗೆ ಮಧ್ಯಮ ಪೊಸಿಷನಿಗೆ ಪ್ಲೇಸ್ ಮಾಡೋದು ಬೇಡ, ತನ್ನ ತಪ್ಪಿಂದ ಅರಿವಾಗಲಿ ಅವನಿಗೆ ಅಂತ. ತನ್ನ ಬೇರೆಯವ್ರ ತಪ್ಪು ನೋಡಿ ಎಲ್ಲರೂ ಅರ್ಥಕೊಳ್ಳೋ ಅಂಥ ಉತ್ತಮರಾಗಲಿ ಅಂತಲೇ ಹೇಳೋಣ. ಮುರಳಿಯಲ್ಲಿ ಕೂಡ ಬರುತ್ತೆ, ಬಾಬಾ ಉತ್ತಮರ ಆಗಿ ಅಂತ ಹೇಳ್ತಾ ಇದ್ದಾರೆ. ಸೊ ಉತ್ತಮರು ಅಂದರೆ ಈ ಡೆಫಿನೇಷನ್ ನೆನ್ಪಿಟ್ಕೊಳ್ಳಿ. ಬೇರೆಯವರ ತಪ್ಪು ಮಾಡ್ತಿದ್ದಾರೆ ಅನ್ನೋದನ್ನು ಕೂಡ ನಿರ್ಲಕ್ಷಿಸಿ ಒಳ್ಳೆಯದಾಗಲಿ ಅಂತ ಆಶೀರ್ವಾದಿಸಿ. ಓಂ ಶಾಂತಿ.